ಅಬ್ಕಾರಿ ಇಲಾಖೆಗೆ ಬಹಳಷ್ಟು ನಮ್ಮ ಬೆಲ್ಲದ್ ಮಾತಾಡಿದ್ದಾರೆ, ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. ಆದ್ರೆ ಏನಪ್ಪಾ ಅಂದ್ರೆ, ಒಂದು ವರ್ಷದಲ್ಲಿ ಮೂರು ಸರಿ ಟ್ಯಾಕ್ಸ್ ಹಾಕಿ ಬಡ್ಜೆಟ್ ಅಲ್ಲಿ ಎಲ್ಲ ಕಡೆ ನಾವು ನೋಡ್ಕೊಂಡ್ ಬಂದಿದೀವಿ, ಏನೋ ಒಂದು ಟ್ಯಾಕ್ಸ್ ಹಾಕ್ತಾರೆ. ಒಂದು ವರ್ಷದಲ್ಲಿ ಮೂರು ಸರಿ ಟ್ಯಾಕ್ಸ್ ಏನಾಗಿದೆ ಇದು? ಬಹಳ ಬಹುಶಃ ಬಡವ್ರ ತಲೆ ಮೇಲೆ ಹೊಡೆಯುವಂತ ಕೆಲಸ.
ಆಯ್ತು.
ಇವತ್ತು ಟ್ಯಾಕ್ಸ್ ಹಾಕ್ತೀರಿ, ಅವನೇನ್ ನಾವು ಕುಡ್ಸೋದನ್ನ ಬಿಡ್ಸಕ್ಕಾಗಲ್ಲ, ಕುಡ್ದೇ ಕುಡಿತಾನೆ. ಕೂಲಿ ಮಾಡೋನು ಅಂತವ್ರು ಇಂತ ಅವ್ರು ಕುಡ್ದೇ ಕುಡಿತಾರೆ, ಅವ್ರ ಬೆಳಿಗ್ಗೆ ಎದ್ದ ಕೆಲಸ, ನಾವೇನು ಮಾಡಕ್ಕಾಗಲ್ಲ. ಅವರನ್ನ ತಲೆ ಹೊಡೆದು ನೀವು ಎರಡ್ ಸಾವಿರ ಕೊಡ್ತೀರಿ ಹೆಣ್ಮಕ್ಳಿಗೆ, ಎರಡ್ ಸಾವಿರ ಕೊಟ್ಕೊಳ್ಳಿ, ನಮ್ದೇನು ವಿರೋಧಿಲ್ಲ. ಅದನ್ನು ಕರೆಕ್ಟ್ ಟೈಮಿಗೆ ಕೊಡಿ, ಹತ್ತನೇ ತಾರೀಕು ಡೇಟ್ ಫಿಕ್ಸ್ ಮಾಡ್ಕೊಡಿ. ನೀವು ಚುನಾವಣೆ ಬಂದಾಗ ಕೊಡೋದಲ್ಲ ಅದು. ಚುನಾವಣೆ ಬಂದಾಗ ಮೂರ್ ತಿಂಗಳು ಆರು ತಿಂಗಳು ಒಟ್ಟಿಗೆ ಕೊಟ್ಬಿಟ್ಟು ಓಟ್ ಹಾಕ್ಸೋದಲ್ಲ ಉದ್ದೇಶ ನಮ್ದು. ಏನು ಸಿದ್ದರಾಮಯ್ಯ ಭಾಷೆದಲ್ಲಿ ಹೇಳಿದ್ರೆ ಇವತ್ತು ಬಡವ್ರ ಪರ ನಮ್ದಿದೆ ಸರ್ಕಾರ, ಬಡವರಿಗೆ ಕೊಡ್ತೀವಿ ಅನ್ನೋದಾದ್ರೆ ಆ ಕಾನ್ಸೆಪ್ಟ್ ಉಳ್ಕೋಬೇಕು ಅನ್ನೋದು ನನ್ನ ಅನಿಸಿಕೆ ಅಧ್ಯಕ್ಷ. ಜೊತೆಗೆ ಏನು ಈ ಸರಿ ನಲವತ್ತು ಸಾವಿರ ಮಾಡಿದ, ನಲವತ್ತು ಸಾವಿರ ಕೋಟಿ ಗುರಿ ಇಟ್ಟವ್ರೆ ಅಂದ್ರೆ ಇನ್ನ ಮೂರುವರೆ ಸಾವಿರ ಕೋಟಿ ದುಡ್ಡನ್ನ ವಸೂಲಿ ಮಾಡ್ಬೇಕು. ಹೆಂಗ್ ವಸೂಲಿ ಮಾಡೋದು? ಮತ್ತೆ ಟ್ಯಾಕ್ಸ್ ಹಾಕ್ಬೇಕು. ನಾನೇ ಹೇಳ್ತೀನಿ ಅಧ್ಯಕ್ಷ, ತಪ್ಪು ತಿಳ್ಕೋಬೇಡಿ ದಯಮಾಡಿ. ನೀವು ಹೆಣ್ಮಕ್ಳಿಗೆಲ್ಲ ಎರಡ್ ಸಾವಿರ ಕೊಡ್ತೀರಿ, ಫ್ರೀ ಕರೆಂಟ್ ಕೊಡ್ತೀರಿ, ನಮ್ದೇ ದುಡ್ಡು ಕೊಡ್ತೀರಿ ತಾನೆ. ಹಂಗಾಗಿ ಯಾರು ಕುಡಿತಾರೆ ಅವ್ರ ವಾರಕ್ಕೆ ಒಂದ್ ಎರಡು ಬಾಟ್ಲು ಫ್ರೀ ಕೊಡಕ್ ಹೇಳಿ ಅಧ್ಯಕ್ಷರೇ, ಕುಡಿಲಿ ಅವರು ಪಾಪ. ತಿಂಗಳ ತಿಂಗಳ ಎಲ್ಲಿ ಕೊಡಕ್ಕಾಯ್ತ ದುಡ್ಡ? ಎರಡು ಬಾಟ್ಲು ನೀವು ನಮ್ ದುಡ್ಡೇ ಕೊಡ್ತಿದ್ದೀರಲ್ಲ. ಎಂತದು ಶ್ರೀಶಕ್ತಿ ಗುಂಪಿಗೆ, ಬಸ್ಗೆ, ಕರೆಂಟ್ಗೆಲ್ಲ ಗಂಡಸರಿಗೂ ಕೊಡಿ, ವಾರಕ್ಕೆ ಎರಡು ಬಾಟ್ಲು ಕೊಡ್ಸಿ, ಏನ್ ತಪ್ಪೇನಾಯ್ತದೆ ಅದನ್ನ ಕೊಡ್ಸಿ, ಸೊಸೈಟಿ ಮುಖಾಂತರ ಕೊಡ್ಸಕ್ ಹೇಳಿ. ಹಂಗಂತ ಸರ್ಕಾರ ಮಾಡಿ. ನಮ್ಮ ಜಾರ್ಜಲ್ಲಿ ಕುಳಿತಿದ್ದಾರೆ, ಕೊಡಿ ಸ್ವಾಮಿ ಸೊಸೈಟಿ ಮುಖಾಂತರ ಒಂದ್ ಎರಡು ಬಾಟ್ಲ. ಹಾ,
ಎಲೆಕ್ಷನ್ ನಿಂತ್ಬಿಟ್ಟು ಸರ್ಕಾರ ಮಾಡ್ಬಿಟ್ಟು ನೀವು ಕೊಡಿ, ಬೇಡ ಅಂದ್ರೆ ಬೇಡ.
ಅಲ್ಲ ಕೃಷ್ಣಪ್ಪ ಅವರೇ,
ಈಗ ಕೊಡ್ತಾ ಇದ್ದೀರಿ ನೀವು, ಗ್ಯಾರಂಟಿ ಕೊಟ್ಟಿದ್ರಲ್ಲ, ಈಗ ಗ್ಯಾರಂಟಿ ಕೊಟ್ಟಿದ್ರಲ್ಲ ಸ್ವಾಮಿ.
ಬೆಲ್ಲದ್ದು ಉತ್ತರ ಕೊಡ್ತಾರೆ ಅದಕ್ಕೆ. ಬೆಲ್ಲದ ನೀವು ಉತ್ತರ ಕೊಡಿ ಸರ್ ಅದಕ್ಕೆ.
ನಾವು ಆದಷ್ಟು ಕುಡಿಯೋದನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ಬೆಲ್ಲದ ಉತ್ತರ ಕೊಡಿ ಅದಕ್ಕೆ, ಉತ್ತರ ಕೊಡ್ರಿ ಅದಕ್ಕೆ.
ಕೃಷ್ಣಪ್ಪ ಅವರೇ, ಕೃಷ್ಣಪ್ಪ ಅವರೇ, ಈ ನೀವೇ ನೀವು ಕೊಡುವಂತ ಸಲಹೆಯನ್ನು ಕೊ- ಈ ಎರಡು ಬಾಟ್ಲು ಕೊಡೋ ಮುಂಚೆ ಕಷ್ಟ, ಇನ್ನು ಕೊಟ್ರೆ ಯಾವ ಪರಿಸ್ಥಿತಿ ಆಗ್ಬೋದು ಇಲ್ಲಿ?
ಆಮೇಲೆ ಗ್ಯಾರಂಟಿ ಬಗ್ಗೆ ಅಲ್ಲ, ಕೊಟ್ರೆ ತಾನಾಗೆ ಸರಿ ಹೋಗುತ್ತೆ ಪರಿಸ್ಥಿತಿ.
ಓಕೆ,
ಈಗೇನ್ ಮಾಡಿದ್ದೀರಿ ಅಧ್ಯಕ್ಷ? ಇಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಕುಡಿದೇ ಇದ್ದಾರೆ, ಎಷ್ಟು ಜನ ಅವ್ರು ಹೇಳಿ? ನಾವ್ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಕುಡಿದೆ ಅಲ್ಲ, ಒಂದೊಂದು ಬಾಟ್ಲು ಕುಡ್ದು ಈಗ ಕುಡಿದಿದ್ದೆ ಕಣೋ ಬಾಬು, ಒಂದೊಂದು ಬಾಟ್ಲು ಕುಡಿತಿದ್ದೆ ನೀನು.
ಆಯ್ತು
ಅದೆಲ್ಲ ನಮಗೆ ಗೊತ್ತಿಲ್ವ?
ರೀ ಅಧ್ಯಕ್ಷರೇ, ಈ ರೀತಿ ಮಾತಾಡಿದ್ರೆ ಹೇಗೆ? ಇನ್ನೂರ ಇಪ್ಪತ್ನಾಲ್ಕು ಅಂತ ಲೇಡೀಸ್ ಅಂತ ಸೇರಿಸ್ಕೊಂಡು ಮಾತಾಡೋ ತಪ್ಪಲ್ವಾ?
ಹಂಗಾಗಿ ಕೊಡಿ, ಅವ್ರಿಗೂ ಕೊಡಿ ನೀವು, ನಾನೇ ಬೇಡ ಅಂತಿಲ್ಲ.
ಆಯ್ತು. ನಿಮ್ಮ ಕೃಷ್ಣಪ್ಪ ಅವರೇ, ಡೆಪ್ಯೂಟಿ ಲೀಡರ್ ಹೇಳ್ತಾರೆ ಸಾಕು ನೀವು ಮಾತಾಡೋದಂತ ಹೇಳಿ.
ಆಮೇಲೆ.